ನಾವು ಆ ರಾಮಚಂದ್ರ ಪ್ರಭುವಿನ ಮೂರ್ತಿ ನೋಡ್ತಾ ಇದೀವಿ. ವಿಶೇಷವಾಗಿ ಅದು ನಮ್ ಕರ್ನಾಟಕದ ಶಿಲೆ.
ಎಷ್ಟೋ ವರ್ಷದಿಂದ ಬೇರೆ ಬೇರೆ ದೇಶದಿಂದ ಮುಸಲ್ಮಾನರು, ಕ್ರೈಸ್ತರು ಎಲ್ಲಾನು ನಮ್ಮ ಭಾರತನ ಆಕ್ರಮಣ ಮಾಡ್ಕೊಂಡು ಅವ್ರದ್ದು ಮಾಡ್ಕೋಬೇಕು ಅಂತ ಪ್ರಯತ್ನ ನಡೀತಾನೆ ಇತ್ತು.
ಬರೀ ಭಾರತ ಅಲ್ಲ, ಮಾರಿಷಸ್ ಅಲ್ಲಿ ರ್ಯಾಲಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಾರ್ನೆಲ್ಲ ಜೈ ಶ್ರೀರಾಮ್ ಅಂತ ಬರ್ಸ್ಕೊಂಡು ಒಂದು ಇಡೀ ರೋಡ್ ರೋಡೇ ಬ್ಲಾಕ್ ಮಾಡ್ಕೊಂಡು ಮಾಡ್ತಿದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅರುಣ್ ಯೋಗಿರಾಜ್ ಅವರು ಈಗ ಇದನ್ನ ಏನ್ ಮೂರ್ತಿ ಈಗ ಕೆತ್ತನೆ ಮಾಡಿರುವಂತದ್ದು ಮೊನ್ನೆ ಅವರ ಒಂದು ಸ್ನೇಹಿತ ಆಗಿರೋದ್ರಿಂದ ನನ್ನ ಎಂ ಬಿ ಎ ಕ್ಲಾಸ್ಮೇಟ್ ಕೂಡ ಆಗಿದ್ರು ಅವರು.
ನಾವು ಅವಾಗಿಂದ ಹೇಳ್ಕೊಂಡ್ ಬಂದಿದ್ದಾರೆ, ನಾವು ಆ ಮಂದಿರ ಕಟ್ಟಿದ್ವಿ, ಈ ಮಂದಿರ ಕಟ್ಟಿದ್ವಿ, ತುಂಬಾನೇ ಹಿರೀಕರು ಚೋಳರ ಕಾಲದಲ್ಲಿ ಹಂಗಾಯ್ತು ಹೀಗಾಯ್ತು ಅಂತ ತುಂಬಾನೇ ಅನ್ಕೊಂಡ್ ಬಂದಿದ್ದಾರೆ.
ನಾನು ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆ ನಮ್ಮೆಲ್ಲರಲ್ಲೂ ಪ್ರಭು ಶ್ರೀರಾಮಚಂದ್ರ ಪ್ರಭು ಕೊಡ್ಲಿ ಅನ್ನೋದು ನನ್ನ ಆಸೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಭಾರತಕ್ಕೆ ಸುದಿನ ಅಂದ್ರೆ ತಪ್ಪಾಗ್ಲಾರ್ದು. ಕಾರಣ ಅಯೋಧ್ಯೆಯಲ್ಲಿ ರಾಮ ಮಂದಿರ ಸ್ಥಾಪನೆ ಆಗಿದೆ. ಹಾಗೆ ಆ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗಿದೆ. ಇದು ನಮ್ಮೆಲ್ಲರ ಕನಸಾಗಿತ್ತು. ಇವತ್ತು ಆ ಕನಸು ಈಡೇರಿದೆ. ಹಾಗೆ ಇವತ್ತಿನ ದಿನ ಶುಭ ದಿನ ಅಂದ್ರೆ ತಪ್ಪಾಗಲ್ಲ. ಆ ಒಂದು ಶುಭ ದಿನವನ್ನ ಯಾವ ರೀತಿ ವಿಜಯನಗರದಲ್ಲಿ ಆಚರಿಸ್ತಾ ಇದ್ದೀವಿ ಅಂತ ನಿಮ್ಮೆಲ್ರಿಗೂ ತೋರಿಸ್ಬೇಕು. ಸೊ ಆ ಒಂದು ಸೆಲೆಬ್ರೇಷನ್ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಜೈ ಶ್ರೀರಾಮ್. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇವತ್ತು ಆ ಹಿಂದೂಗಳಿಗೆ ತುಂಬಾ ವಿಶೇಷವಾದ ದಿನ.
ಹೌದು,
ಹಿಂದೂಗಳಿಗೆ ಅನ್ನೋದಕ್ಕಿಂತ ಭಾರತೀಯರಿಗೆ ತುಂಬಾ ವಿಶೇಷವಾದ ದಿನ.
ಹಾ ಹೌದು, ತುಂಬಾ ವಿಶೇಷವಾದ.
ಇವತ್ತು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಿದೆ.
ಹಾ ಹೌದು.
ಸೊ ಏನ್ ಹೇಳ್ತೀರಾ ಈ ದಿನದ ಬಗ್ಗೆ?
ಮೊದಲನೇದಾಗಿ ಹರಿ ಓಂ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಾಮಭದ್ರಾಯ ರಾಮಚಂದ್ರಾಯ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮೊದಲು ಭಗವಾನ್ ಶ್ರೀರಾಮಚಂದ್ರ ಪ್ರಭುವಿಗೆ ನಮಸ್ಕಾರ ಮಾಡುತ್ತಾ, ಇಡೀ ಭಾರತ ಅಂದ್ರೆ ತಪ್ಪು, ಇಡೀ ವಿಶ್ವ ಇವತ್ತು ಈ ದಿನಕ್ಕೋಸ್ಕರ ಹಾತೊರೆತಾ ಇತ್ತು. ಯಾವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ, ಭಗವಾನ್ ಶ್ರೀರಾಮನ ಬಾಲಚಂದ್ರ ಬಾಲರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆ ಆಗುತ್ತೆ, ಹೆಂಗೆ ನಾವು ಅದನ್ನ ಹೆಂಗ್ ನೋಡ್ಬೋದು?
ಹ್ಮ್ ಹ್ಮ್ ಹ್ಮ್
ಇಡೀ ವಿಶ್ವ ಯಾಕೆ ಕಾಯ್ತಾ ಇತ್ತು ಅಂತಂದ್ರೆ ಐನೂರು ವರ್ಷಗಳ ಇತಿಹಾಸ, ಒಂದು ದಿನದ್ದು ಎರಡು ದಿನದ್ದು ಅಲ್ಲ.
ಹ್ಮ್ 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 ಹ್ಮ್
ನಂತರ ನಮ್ಮ ಪೀಳಿಗೆ ನಂತರ ನಾಳೆ ಇನ್ನೊಂದು ಪೀಳಿಗೆ ಬರುತ್ತೆ.
ಹ್ಮ್
ಓ ಎಲ್ಲಿದಪ್ಪ, ಓ ಐನೂರು ವರ್ಷ ಹಿಂದೆ ನಮ್ಮ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆಗಿತ್ತಂತೆ.
ಹ್ಮ್ ಹ್ಮ್
ನಾವು ಆ ರಾಮಚಂದ್ರ ಪ್ರಭುವಿನ ಮೂರ್ತಿ ನೋಡ್ತಾ ಇದೀವಿ.
ಹ್ಮ್ ಹ್ಮ್
ವಿಶೇಷವಾಗಿ ಅದು ನಮ್ ಕರ್ನಾಟಕದ ಶಿಲೆ, ನಮ್ಮ ಕರ್ನಾಟಕದವರಾದ ಅರುಣ್ ಅವರು ಕೆತ್ತಿರ್ತಕ್ಕಂತ ಮೂರ್ತಿ, ಅರುಣ್ ಯೋಗಿರಾಜ್ ಅವರು ಅಂತ ಸುಂದರವಾದ ಆ ಬಾಲ ರಾಮ ಬಾಲರಾಮನನ್ನ ನಾವು ಇವತ್ತೆಲ್ಲರೂ ಕಣ್ ತುಂಬಿಕೊಂಡಿದೀವಿ.
ಹ್ಮ್ ಅರುಣ್ ಯೋಗಿರಾಜ್ ಅವರು.
ಅದು ನಮ್ಗೆ ಎಷ್ಟು ವಿಶೇಷ ಅಂದ್ರೆ ಅದಕ್ಕೆ ನಮ್ಗೆ ಪದಗಳಲ್ಲಿ ಹೇಳಲಿಕ್ಕೆ ಸಾಲದು. ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಆಗೋಯ್ತು, ನಾಳೆ ನಮ್ಮ ಮುಂದಿನ ಜವಾಬ್ದಾರಿ ಏನು? ಕೆಲಸ ಮುಗೀತಾ? ಅಲ್ಲ, ನಾವು ಇಲ್ಲಿಂದ ನಮ್ ಜವಾಬ್ದಾರಿ ಜಾಸ್ತಿ ಆಗಿದೆ.
ಈಗ ತಮಗೆಲ್ಲ ತಿಳಿದಿರುವಂತೆ ಐನೂರು ವರ್ಷಗಳು ಅಂತ ತಾವೇನ್ ಹೇಳಿದ್ರಿ, ಐನೂರು ವರ್ಷಗಳ ನಿರಂತರವಾದ ಹೋರಾಟ.
ಹ್ಮ್
ಈಗ ಏನ್ ಬಾಬರ್ ನಮ್ಮ ರಾಮ ಮಂದಿರವನ್ನ ಕಟ್ ಧ್ವಂಸ ಮಾಡಿ ಏನೀಗ ಬಾಬರ್ ಮಸೀದಿಯನ್ನು ಕಟ್ಟಿದ್ದ, ಈ ಇದಾದ ಮೇಲೆ ಕೂಡ ಅದು ಹಾಗೆ ಕಾನೂನು ಹೋರಾಟಗಳು ನಿರಂತರವಾಗಿ ನಡೀತಾ ಬಂತು. ಇದೀಗ ಮೊನ್ನೆ ಮೊನ್ನೆ ಅಷ್ಟೇ ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ ಈಗ ಒಂದು ಕಳೆದ ಎರಡು ವರ್ಷದ ಹಿಂದೆ ಈಗ ರಾಮ ಮಂದಿರದ ತೀರ್ಪು ಹಿಂದೂಗಳ ಪರವಾಗಿ ಬಂದಿರೋದ್ರಿಂದ ಈಗ ರಾಮನ ಬಾಲ ರಾಮನ ಪ್ರತಿಷ್ಠಾಪನೆ ಆಗಿದೆ. ಸೊ ಈಗ ಇದೊಂದು ಭಾರತದ ಒಂದು ಆದರ್ಶ ಪುರುಷ ಏನಿದ್ದಾರೆ ಶ್ರೀರಾಮ, ಅವರ ಮಂದಿರ ಕೊನೆಗೂ ಆಗಿದೆ. ಹಿಂದೂಗಳ ಒಂದು ಏಕೈಕ ಒಂದು ಸ್ಥಳವಾದಂತ ಅಯೋಧ್ಯೆ ಇನ್ನು ಎಲ್ಲಾ ಹಿಂದೂಗಳು ಕೂಡ ಒಂದು ಪವಿತ್ರ ಸ್ಥಳವಾಗಿ ಏನು ಅಯೋಧ್ಯೆ ಆಗಿದೆ. ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಭೇಟಿ ನೀಡುವ ಮೂಲಕ ಈಗ ರಾಷ್ಟ್ರೀಯದ ಅಸ್ಮಿತೆಯ ಕಾರಣವಾಗಿ ಬಿಂಬಿತ ಆಗಿದೆ.
ಭಾರತ ದೇಶ ಹಿಂದೂ ರಾಷ್ಟ್ರ ಅಂತ ಹಲ ಹಲವಾರು ವರ್ಷದಿಂದ ಸಿದ್ಧ ಆಗಿದೆ. ಆದ್ರೆ ಎಷ್ಟೋ ವರ್ಷದಿಂದ ಬೇರೆ ಬೇರೆ ದೇಶದಿಂದ ಮುಸಲ್ಮಾನರು, ಕ್ರೈಸ್ತರು ಎಲ್ಲಾನು ನಮ್ಮ ಭಾರತನ ಆಕ್ರಮಣ ಮಾಡ್ಕೊಂಡು ಅವ್ರದ್ದು ಮಾಡ್ಕೋಬೇಕು ಅಂತ ಪ್ರಯತ್ನ ನಡೀತಾನೆ ಇತ್ತು. ಅದರ ರಿಸಲ್ಟ್ ಆಗಿ ಎಷ್ಟೋ ಅಟೆಂಪ್ಟ್ ಆದ್ರೂ ಕೂಡ ಭಾರತ ದೇಶ ಇಲ್ಲಿವರೆಗೂ ಏನೂ ಆಗಿಲ್ಲ. ಆದ್ರೆ ಅದನ್ನ ನಾವು ಹಿಂದೂಗಳನ್ನೆಲ್ಲ ಡಿವೈಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ, ನಮ್ಮ ವೀಕ್ನೆಸ್ ಅಂದ್ರೆ ದೇವರು ಹಿಂದೂಗಳಿಗೆ. ಅದೇ ಪರವಾಗಿ ಐನೂರು ವರ್ಷಗಳ ಹೋರಾಟ, ಅದರ ಪ್ರಯುಕ್ತ ಇವತ್ತಿನ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ಅಯೋಧ್ಯ ಏನು ರಾಮನ ಜನ್ಮಸ್ಥಳ ಅಂತ ಪ್ರೂವ್ ಆಗಿದೆ. ಅಲ್ಲಿ ನಮ್ಮ ಹಿಂದೂಗಳ ಒಂದು ಹೆಮ್ಮೆಯ ದೇವಸ್ಥಾನ ಅಯೋಧ್ಯೆ ರಾಮ ಮಂದಿರ ಇವತ್ತು ಲೋಕಾರ್ಪಣೆ ಆಗಿದೆ.
ಈ ದಿನದ ಬಗ್ಗೆ ಹೇಳಕ್ಕಿಂತ ಮುಂಚೆ ನಮ್ಮ ಪುರಾಣ ಕಾಲದಲ್ಲಿ ಏನಾಗಿತ್ತು ಅಂದ್ರೆ, ಅದು ರಾಮನ ಸ್ಥಳ, ರಾಮನ ಭೂಮಿ ಆಗಿತ್ತು. ಅದಾದ್ಮೇಲೆ ಮುಘಲ್ಸ್ ಅವರು ಬಂದು ಅದನ್ನ ಡೆಮಾಲಿಷ್ ಮಾಡಿ ಆ ಮಸ್ಜಿದ್ ಕಟ್ಟಿದ್ರು.
ಹ್ಮ್
ಬಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂಬತ್ತನೇ ತಾರೀಕಲ್ಲಿ ತೀರ್ಪಾಗಿದ್ದು ಅದು ರಾಮನ ಭೂಮಿ ಅಂತಾನೆ. ಅದು ಆ ವಿವಾದ ಸ್ಥಳವಾಗಿತ್ತು.
ವಿವಾದಿತ ಸ್ಥಳವಾಗಿತ್ತು ಬಿಫೋರ್. ಹೌದು. ಹ್ಮ್
ಅದಕ್ಕೆ ಮತ್ತೆ ಅದನ್ನ ಕೋರ್ಟ್ ಅಲ್ಲಿ ಇದನ್ ಮಾಡಿ ಅದನ್ನ ಇವಾಗ ರಾಮ ಮಂದಿರ ಅಂತ ಮಾಡಿದ್ದಾರೆ. ಅದು ಅಯೋಧ್ಯೆಯಲ್ಲಿದೆ.
ಹಿಂದೂಸು ಯಾವುದೇ ಕ್ಯಾಸ್ಟ್ ಅಂತ ಇಲ್ಲ, ಎಲ್ಲಾರು ಯೂನಿಫೈ ಮಾಡಕ್ಕೆ ಒಂದು ಒಳ್ಳೆ ಇದು. ಸೊ ಯಾರೇ ಆಗಿರ್ಬೋದು, ಬ್ರಾಹ್ಮಿನ್ಸ್ ಯಾರಾದ್ರೂ ಅಷ್ಟೇ, ಎಲ್ಲ ಒಟ್ಟಿಗೆ ಸೇರಿ ಇದೊಂದು ಒಳ್ಳೆ ಯೂನಿಫೈ ಆಗಿದೆ. ಈ ಇವತ್ತಿನ ದಿನ ಇಟ್ ಒಂದು ಹಿಸ್ಟ್ರಿಲೇ ಒಂದು ಒಳ್ಳೆ ಮುಖ್ಯವಾದಂತ ದಿನ, ಟ್ವೆಂಟಿ ಸೆಕೆಂಡ್ ಆಫ್ ಜಾನ್ವರಿ. ಇವಾಗ ನಮ್ದು ಏನಂತ ಇದೆ ಇಲ್ಲಿ, ನಮ್ ವಿಜಯನಗರ, ನಮ್ ಬೆಂಗಳೂರು ಅಂತ ಇಲ್ಲ, ಇಡೀ ಭಾರತ ಎಲ್ಲಾರು ಸೆಲೆಬ್ರೇಟ್ ಮಾಡ್ತಾರೆ. ಬರೀ ಭಾರತ ಅಲ್ಲ, ನನ್ ಪ್ರಕಾರ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೆ, ಮಾರಿಷಸ್ ಅಲ್ಲಿ ರ್ಯಾಲಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕಾರ್ನೆಲ್ಲ ಜೈ ಶ್ರೀರಾಮ್ ಅಂತ ಬರ್ಸ್ಕೊಂಡು ಒಂದು ಇಡೀ ರೋಡ್ ರೋಡೇ ಬ್ಲಾಕ್ ಮಾಡ್ಕೊಂಡು ಮಾಡ್ತಿದ್ದಾರೆ.
ಹೌದು. ಹ್ಮ್ ಹ್ಮ್
ಇದು ಒಂದು ಗ್ಲೋಬಲ್ ಇವೆಂಟ್ ತರ ಆಗಿದೆ.
ಕರೆಕ್ಟ್.
ಇಂಡಿಯನ್ಸ್ ಎಲ್ಲೆಲ್ಲಿದ್ದಾರೆ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇದಾರೆ, ಅವ್ರ ಖುಷಿ ತೋರ್ಸ್ಕೊಡ್ತಾ ಇದಾರೆ.
ಹ್ಮ್
ನಾವೆಲ್ಲರೂ ಇದಕ್ಕೆ ಖುಷಿ ಪಡ್ಬೇಕು ಸರ್.
ಆ ರಾಮ ನಮ್ಮ ಊರಿನ ಮೇಲೆ ಆಗೋಗಿದ್ದಕ್ಕೆ ಅದನ್ನ ಹೆಸರು ರಾಮಪುರ ಅಲ್ಲ, ರಾಂಪುರ ಅಂತೇಳಿ ಹೇಳೋ ಒಂದು ಪ್ರತೀತಿ ಸಹ ಇದೆ. ಸೊ ತುಂಬಾ ವಿಶೇಷವಾಗಿದ್ದ ದಿನ. ನಾವೆಲ್ಲರೂ ಕೂಡ ಜವಾಬ್ದಾರಿಯುತೆಯಿಂದ ವರ್ತನೆ ಮಾಡೋಣ. ಯಾರಿಗೂ ನೋವಾಗದ ಹಾಗೆ. ಒಬ್ರದ್ದು ಅವ್ರ ಧರ್ಮ ಅವರಿಗೆ, ನಮ್ ಧರ್ಮ ನಮ್ಗೆ, ಅದು ಬೇರೆ ವಿಚಾರ.
ಹೌದು ಹೌದು.
ಆದ್ರೆ ನಮ್ಮ ಧರ್ಮಕ್ಕೆ ನಾವು ಮೊದಲ ಆದ್ಯತೆ. ನಾನು ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆ ನಮ್ಮೆಲ್ಲರಲ್ಲೂ ಪ್ರಭು ಶ್ರೀರಾಮಚಂದ್ರ ಪ್ರಭು ಕೊಡ್ಲಿ ಅನ್ನೋದು ನನ್ನ ಆಸೆ. ಸುಮಾರು ಹತ್ತು ಸಾವಿರ ಮನೆಗಳಿಗೆ ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದೇವೆ. ಪ್ರತಿಯೊಂದು ಮನೆಯಲ್ಲೂ ನಮಗೆ ಅಭೂತಪೂರ್ವವಾದ ಒಂದು ಅನುಭವ ಸಿಕ್ಕಿದೆ. ಒಬ್ಬ ತಾಯಿ ಆದ್ರೆ ಅವರು ಗರ್ಭಿಣಿ ಸ್ತ್ರೀ, ಇನ್ನೊಂದು ವಾರ ಹದಿನೈದು ದಿನದಲ್ಲೇ ಅವರಿಗೆ ಆ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ರು. ನಾನು ಕಾಯ್ತಾ ಇದ್ದೆ, ಡೆಲಿವರಿ ಆಗೋದ್ಕಿಂತ ಮುಂಚೆನೆ ನಾನು ಮಂತ್ರಾಕ್ಷತೆ ಮುಟ್ಟಬೇಕು ಅಂತ ಹೇಳಿ ಒಬ್ಬ ನಮ್ಮ ಸದಸ್ಯರು ಹೇಳಿದ್ರು. ಖಂಡಿತ ಅವ್ರನ್ನು ಹಿಡ್ಕೊಂಡು ಕಣ್ ತುಂಬಿಕೊಂಡ್ರು. ನನಗೆ ಮಂತ್ರಾಕ್ಷತೆ ಸಿಕ್ತು, ಇನ್ನು ನಾಳೆ ನಾಡಿದ್ರಲ್ಲಿ ನನಗೆ ಡೆಲಿವರಿ ಆಗುತ್ತೆ, ನನಗೆ ಮಗು ಹುಟ್ಟಿದ್ರೆ ನಾನು ಶ್ರೀರಾಮಚಂದ್ರ ಅಂತ ಹೆಸರಿಡ್ತೀನಿ, ತಾಯಿ ತಾಯಿ ಹೆಣ್ಣುರಿಗೆ ಹುಟ್ಟಿದ್ರೆ ಸೀತಾಮಾತೆ ಅಂತ ಹೆಸರಿಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇದೀಗ ಕರ್ನಾಟಕದ ಎಚ್ ಡಿ ಕೋಟೆಯಲ್ಲಿ ಆ ರಾಮದಾಸ ಎಂಬ ಒಬ್ಬ ಜಮೀನ್ದಾರರ ಜಾಗದಲ್ಲಿ ಸಿಕ್ಕಿರುವಂತ ಕಲ್ಲು ಇವತ್ತು ನಮ್ಮ ರಾಮನ ವಿಗ್ರಹ ಆಗಿ ಇವತ್ತು ದೇಶನೇ ಈಗ ಪೂಜೆ ಮಾಡುವಂತ ಇದು ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅಂತಾನೆ ಹೇಳ್ಬೋದು. ಮತ್ತೆ ಕರ್ನಾಟಕಕ್ಕೆ ಒಂದು ಒಂದು ಗರಿ ಅಂತಾನೆ ಹೇಳ್ಬೋದು. ನಾವು ಕೂಡ ರಾಮ ಮಂದಿರಕ್ಕೆ ಒಂದು ಉತ್ಕೃಷ್ಟವಾದಂತ ಮೂರ್ತಿಯನ್ನೇ ನಾವು ಕೊಟ್ಟಿದ್ದೇವೆ ಅನ್ನುವಂತ ಹೆಮ್ಮೆ ಕರ್ನಾಟಕದ ಜನರಿಗೆ ಇದೆ.
ರಾಮನ್ ಬಗ್ಗೆ ಏನಾದ್ರು ಕೇಳ್ಬೇಕು ಅಂದ್ರೆ, ಇಲ್ಲ ಯಾರೋ ವ್ಯಕ್ತಿ ಬಗ್ಗೆ ಹೇಳ್ಬೇಕು ಅಂದ್ರೆ ಉದಾಹರಣೆ ರಾಮಂದೇ ಕೊಡೋದು. ಅದು ಅವರ ಒಂದು ಒಳ್ಳೆತನ ಆಗ್ಲಿ ಇನ್ನೊಂದಾಗ್ಲಿ ಎಲ್ಲದಕ್ಕೂ ರಾಮನ್ ತರ ಇರ್ಬೇಕು ಅಂತ ಹೇಳ್ತಾರೆ ವಿನ ಬೇರೆ ಯಾರನ್ನೂ ಉದಾಹರಣೆ. ಆ ರೀತಿ ಇವತ್ತಿನ ದಿನ ರಾಮ ಅಂದ್ರೆ ಅಷ್ಟು ಶ್ರೇಷ್ಠ.
ಮುಸ್ಲಿಮ್ಸ್ ಗಳಿಗೆ ಒಂದು ಮೆಕ್ಕ ಇದೆ, ಪವಿತ್ರವಾದ ಸ್ಥಳ ಅಂತೇಳಿ.
ಹೌದು.
ನಾವೆಲ್ಲಾ ಹಿಂದೂಗಳಿಗೂ ಒಂದು ಪವಿತ್ರವಾದ ಸ್ಥಳ ಅದು ರಾಮ ರಾಮ. ಯಾಕಂದ್ರೆ ನಾವು ರಾಮನ ಪೂಜಿಸ್ತೀವಿ.
ಹ್ಮ್
ಸೊ ಎಲ್ಲ ರಾಮನ ಅವತಾರಗಳನ್ನ ಪೂಜಿಸ್ತೀವಿ, ದಶಾವತಾರಗಳನ್ನ ಪೂಜಿಸ್ತೀವಿ.
ಹ್ಮ್ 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 ಹೌದು ಹೌದು.
ಅಂದ್ರೆ ಎಲ್ಲದಕ್ಕಿಂತನೂ ಶ್ರೇಷ್ಠವಾಗಿದ್ದು ರಾಮ.
ಹ್ಮ್
ಸೊ ಅಂತ ರಾಮನ ಪೂಜಿಸಕ್ಕೆ ಅವನು ಹುಟ್ಟಿದ ಸ್ಥಳದಲ್ಲಿ ನಮ್ಗೆ ಅವಕಾಶವಿರ್ಲಿಲ್ಲ.
ಹ್ಮ್ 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 ಹ್ಮ್
ಸೊ ಈ ತೀರ್ಪಿನಿಂದ ಏನಾಯ್ತು, ನಮಗೂ ಒಂದು ಪವಿತ್ರವಾದ ಸ್ಥಳ ರಾಮನ ಹುಟ್ಟಿದ ಸ್ಥಳ.
ಹ್ಮ್
ಸೊ ಅಲ್ಲಿ ನಾವು ಹೋಗಿ ರಾಮ ಹುಟ್ಟಿದ್ದು ಇಲ್ಲಿ, ಸೊ ಆ ಮೂರ್ತಿನ ಪೂಜಿಸಿ ನಾವು ಒಂದು ಅದು ಆ ನಮ್ಮ ಒಂದು ಆರಾಧ್ಯ ದೈವನ ರಾಮನನ್ನ ಪೂಜಿಸಬಹುದು.
ಹ್ಮ್ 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 ಹ್ಮ್
ಆ, ಮತ್ತೆ ಆಮೇಲೆ ಇದು ಹಿಂದೂಗಳದ್ದು ಒಂದು ಪ್ರತಿ ಹಿಂದೂಗಳದ್ದು ದಿನ ಇದು.
ಯುವಕರು ಏನಿದ್ದಾರೆ ಇನ್ನು ಕಣ್ಣು ಮುಚ್ಚಿ ಕೂರುವಂತದ್ದೆಲ್ಲ ಮುಗಿದೋಗಿದೆ ಅಂತೇಳಿ ಇನ್ನೂ ನಿರಂತರವಾಗಿ ಮಾಡುವಂತ ನಮಗೆ ಅವಕಾಶಗಳು ಮತ್ತೆ ಇನ್ನೂ ಕೂಡ ಮಾಡುವಂತ ಒಂದು ಇನ್ನೂ ಕೆಲಸಗಳು ಬಾಕಿಗಳಿವೆ ಅಂತೇಳಿ.
ತುಂಬಾ ಅಭೂತಪೂರ್ವ. ಇದನ್ನ ನಾನು ಹೇಳಲಿಕ್ಕೆ, ವರ್ಣನೆ ಮಾಡ್ಲಿಕ್ಕೆ ಕೂಡ ಬಹಳ ಇದು. ಎಲ್ಲಿ ಹೋದ್ರು ನಮಗೆ ಕೈಲಿ ಖಾಲಿ ನೀರ್ ಹಾಕ್ಬಿಟ್ಟು ಆರತಿ ಮಾಡ್ಬಿಟ್ಟು ಎಷ್ಟೋ ಜನ ನಮಗೆ ದುಡ್ಡು ಕೊಡಕ್ ಬಂದ್ರು. ಬೇಡಮ್ಮ, ನೀವೆಲ್ಲ ಏನೇ ಕೊಟ್ಟರು ಕೂಡ ಪ್ರಭು ಶ್ರೀರಾಮಚಂದ್ರನಿಗೆ ಕೊಡಿ, ನಮ್ದೇನಿಲ್ಲ, ನಾವು ನಿಮಿತ್ತ ಮಾತ್ರ. ರಾಷ್ಟ್ರ ಕೆಲಸ ರಾಮನ್ ಕೆಲಸ ಅಂತ ಹೇಳ್ಬಿಟ್ಟು ನಾವ್ ಇದೆಲ್ಲ ಮಾಡ್ತಾ ಇದೀವಿ ಅಂತ ಎಲ್ರಿಗೂ ಹೇಳಿದ್ವಿ. ಬಹು ನಮ್ಗೆ ಬಹಳ ಖುಷಿಯಾದ ಒಂದು ವಿಚಾರ ನನ್ಗೆ ಸಿಕ್ಕಿತ್ತು ಸರ್. ತುಂಬಾ ನನ್ ಪರಿಪೂರ್ಣ ಅನಿಸ್ತು ನನಗೆ ನನ್ನ ಜೀವನದಲ್ಲಿ ಇದು. ಯಾಕಂದ್ರೆ ಶತಮಾನಕ್ಕೊಂದ್ಸರ್ತಿ ಈ ಕೆಲಸ ಬರುತ್ತೆ. ನಾವು ಈ ಕೆಲಸದಲ್ಲಿ ತೊಡಕೊಂಡಿದ್ವಲ್ಲ, ಶ್ರೀರಾಮನ ಆಜ್ಞೆ ಇರ್ಬೇಕು ನಮ್ಗೆಲ್ಲ.
ಹೌದು ಹೌದು ಹೌದು.
ನಾವು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡೋ ಉದ್ಯೋಗಿ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋರು. ಸಾಯಂಕಾಲ ಎರಡರಿಂದ ಮೂರ್ ಗಂಟೆ ನಾವು ಮಾಡ್ತಾ ಇದ್ವಿ. ಆ ಮೂರ್ ಗಂಟೆಯಲ್ಲಿ ನಮ್ ಕೈಲಾಗಿದ್ದು ಮನೆಗಳನ್ನ ನಾವು ತಲುಪಿಬಿಟ್ಟು ನಮ್ ಕೆಲಸನ ನಾವು ಮಾಡಿದೀವಿ ಅನ್ನೋ ಒಂದು ತೃಪ್ತಿ ನನಗಿದೆ ಸರ್.
ನಮ್ಗೆ ಏನಂತಂದ್ರೆ, ನಾವು ಅವಾಗಿಂದ ಹೇಳ್ಕೊಂಡ್ ಬಂದಿದ್ದಾರೆ, ನಾವು ಆ ಮಂದಿರ ಕಟ್ಟಿದ್ವಿ, ಈ ಮಂದಿರ ಕಟ್ಟಿದ್ವಿ, ತುಂಬಾನೇ ಹಿರೀಕರು ಚೋಳರ ಕಾಲದಲ್ಲಿ ಹಂಗಾಯ್ತು ಹೀಗಾಯ್ತು ಅಂತ ತುಂಬಾನೇ ಅನ್ಕೊಂಡ್ ಬಂದಿದ್ದಾರೆ. ಬಟ್ ನಾವು ಕಣ್ಣಾರ ಯಾವ್ದು ನೋಡಿರ್ಲಿಲ್ಲ. ನಮ್ಮ ಜೀವನದಲ್ಲಿ ನಾವು ಮುಂದೆ ಏನ್ ನೋಡ್ತೀವಿ ಅನ್ನೋದು ಗೊತ್ತಿಲ್ಲ ನಮ್ಗೆ. ಬಟ್ ಈ ನಮ್ಮ ಜೀವಮಾನ ಶ್ರೇಷ್ಠ ಸಾಧನೆ ಅಂತ ಅನ್ಕೊಬೋದು. ಈ ಭಾಗಿ ಇದ್ರಲ್ಲಿ ನಾವು ಭಾಗಿಯಾಗ್ಬೇಕಂತ ಹೇಳಿ ನಾವು ಸಂತೋಷದಿಂದ ಭಾಗಿಯಾಗಿದ್ದೀವಿ.
ಶ್ರೀರಾಮ್.